ಹಿಂದಿನ ಭಾಗದಲ್ಲಿ ಸುರೇಂದ್ರ ಮತ್ತೆ ಸೀತಾ ಸಂಜಯ್ಗೆ ವಿರೋಧವಾಗಿ ಮಾತಾಡಿದ್ರು ಅನ್ನೋ ಕಾರಣಕ್ಕೆ ತಂದೆ ತಾಯಿ ಇಬ್ರು ಮನೆಯಿಂದ ಆಚೆ ಹಾಕ್ತಾನೆ. ಪ್ರೀತಿಯಿಂದ ನೋಡ್ಕೊಂಡಿರೋ ಮಗನೇ ಹೀಗ್ ಮಾಡಿದ್ನಲ್ಲ ಅನ್ನೋ ನೋವಿಂದ ಸುರೇಂದ್ರ ಮತ್ತೆ ಸೀತಾ ತಮ್ಮ ಪ್ರಾಣ ಕಳ್ಕೊಳ್ಳೋ ನಿರ್ಧಾರ ಮಾಡಿರ್ತಾರೆ. ಆದ್ರೆ ಅದೇ ಸಮಯಕ್ಕೆ ಮೊದಲನೇ ಮಗ ಸಂದೀಪ್ ಬಂದು ತಂದೆ ತಾಯಿಗೆ ಬುದ್ಧಿ ಹೇಳಿ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಅಷ್ಟ್ ಪ್ರೀತಿಯಿಂದ ನೋಡ್ಕೊಂಡಿರೋ ತಂದೆ ತಾಯಿನ ತನ್ನ ಸುಖಕ್ಕೋಸ್ಕರ ಮನೆಯಿಂದ ಆಚೆ ಹಾಕಿರೋ ಸಂಜಯ್ ಜೀವನ ಮುಂದೆ ಏನಾಗತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಎಲ್ರೂ ಪಾರ್ಟ್ 2 ಹಾಕಿ ಅಂತ ಕಮೆಂಟ್ ಮಾಡಿದ್ರಿ, ಹಾಗಾಗಿ ಟ್ರೈ ಮಾಡಿದೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಅದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಸಂಜಯ್, ಹೇಗೂ ನಿಮ್ಮ ತಂದೆ ತಾಯಿನ ಈ ಮನೆಯಿಂದ ಆಚೆ ಕಳ್ಸಿದೀವಿ. ನಾವಿವಾಗ ನಮ್ಮಮ್ಮನ ಮನೆಗೆ ಹೋಗೋಣ ಆಯ್ತಾ? ನಾಳೆಯಿಂದಾನೇ ಹಾಸ್ಪಿಟಲ್ ಕನ್ಸ್ಟ್ರಕ್ಷನ್ ಎಲ್ಲ ಶುರು ಮಾಡೋದಕ್ಕಾಗತ್ತೆ.
ಹಾಂ ಹೌದು ಪ್ರಿಯಾಂಕಾ, ನಾಳೆಯಿಂದನೇ ಎಲ್ಲ ಕೆಲಸನೂ ಶುರು ಮಾಡಿಸ್ಬಿಡ್ತೀನಿ. ಇನ್ಮೇಲಿಂದ ನಾವೇ ಓನರ್. ನನಗಂತೂ ತುಂಬಾ ಖುಷಿ ಆಗ್ತಿದೆ. ಸರಿ ಬಾ, ನಿಮ್ಮನೆಗೆ ಹೋಗೋಣ.
ಅವನ್ ಸ್ವಂತ ಮನೆ ಮಾರದ್ಮೇಲೆ ಸಂಜಯ್ಗೆ ಹೆಂಡತಿ ಮನೆನೇ ತನ್ನ ಮನೆ ಆಗಿರತ್ತೆ. ಹೆಂಡತಿ ಜೊತೆಗೆ ಅದೇ ಮನೇಲಿ ಇರ್ಬೇಕಾಗಿರತ್ತೆ. ಪ್ರಿಯಾಂಕನ್ ತಂದೆ ತಾಯಿ ಇಬ್ರು ಫಾರಿನ್ ನಲ್ಲಿ ಇರ್ತಾರೆ. ಹಾಗಾಗಿ ಮನೇಲಿ ಗಂಡ ಹೆಂಡತಿ ಇಬ್ರೇ ಇರ್ತಾರೆ.
ಪ್ರಿಯಾಂಕಾ, ಏನು ಗೊತ್ತಾ, ರೋಹಿತ್ ಫೋನ್ ಮಾಡಿದ್ದ. ಅವನೇ ನನ್ನ ಫ್ರೆಂಡ್ ಇದ್ದಾನಲ್ಲ ಅವನು. ಅದು ಏನಿಲ್ಲ, ಹಾಸ್ಪಿಟಲ್ ಸ್ಟಾರ್ಟ್ ಮಾಡ್ತಿದ್ದೀನಲ್ಲ, ಅದರಲ್ಲಿ ಪಾರ್ಟ್ನರ್ ಆಗೋಣ, ನಾನು 25% ಹಾಕ್ತೀನಿ, ನೀನು 75% ಹಾಕು ಅಂತ ಹೇಳ್ದ. ನಾವಿಬ್ಬರು ಒಟ್ಟಿಗೆ ಓದಿದ್ದು. ಅವ್ನು ನನಗೆ ತುಂಬಾ ಪರಿಚಯ ಇದ್ದಾನೆ. ಆದರೆ ನಿನ್ನ ಹತ್ರ ಒಂದು ಮಾತು ಕೇಳೋಣ ಅಂತ.
ಅಯ್ಯೋ, ಅದ್ರಲ್ಲಿ ಏನಿದೆ ನನ್ನ ಹತ್ರ ಕೇಳೋ ಅಂಥದ್ದು ಸಂಜಯ್? ನಿಮ್ ಫ್ರೆಂಡ್ ಒಳ್ಳೆಯವರು ಅಂತ ನೀವೇ ಹೇಳ್ತಿದ್ದೀರಲ್ಲ, ಹಾಗಿರುವಾಗ ಏನ್ ತೊಂದ್ರೆನೂ ಆಗಲ್ಲ. ನೋಡಿ, ನಾಳೆನೆ ಎಲ್ಲ ಕನ್ಸ್ಟ್ರಕ್ಷನು ಶುರು ಮಾಡ್ಬೇಕು ಆಯ್ತಾ? ಸಂಜಯ್ ತನ್ನ ಫ್ರೆಂಡ್ ರೋಹಿತ್ ಜೊತೆ ಸೇರಿ ಹಾಸ್ಪಿಟಲ್ನ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಡಿಸೈಡ್ ಮಾಡ್ತಾನೆ. ಹೆಂಡತಿಗೆ ಕೂಡ ಒಪ್ಪಿಗೆ ಕೊಟ್ಮೇಲೆ ಸ್ಟಾರ್ಟ್ ಕೂಡ ಮಾಡ್ತಾರೆ. ಹೀಗೆ ಒಂದ್ ಸ್ವಲ್ಪ ದಿನ ಕಳೆದಿರತ್ತಷ್ಟೆ.
ಓ ರೋಹಿತ್, ಬಾ ಬಾ, ಏನು ಸಡನ್ ಸರ್ಪ್ರೈಸ್? ಪ್ರಿಯಾಂಕಾ, ಪ್ರಿಯಾಂಕಾ, ಯಾರು ಬಂದಿದ್ದಾರೆ ನೋಡಿಲಿ, ರೋಹಿತ್ ಬಂದಿದ್ದಾನೆ, ಕಾಫಿ ಮಾಡ್ಕೊಂಡ್ ಬಾ. ಅಯ್ಯೋ, ಕಾಫಿ ಎಲ್ಲ ಬೇಡ ಸಂಜಯ್, ಹಾಸ್ಪಿಟಲ್ ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡಬೇಕಿತ್ತು, ಹಾಗಾಗಿ ನಿನ್ನ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಕಣೋ. ಓ ಹೌದಾ ರೋಹಿತ್, ಅದೆಲ್ಲ ನನ್ನ ಹೆಂಡ್ತಿನೇ ನೋಡ್ಕೊಂಡ್ಲಿ ಅನ್ನೋದು ನನ್ನ ಆಸೆ ಕಣೋ. ಅವಳೇ ಎಲ್ಲ ನೋಡ್ಕೊಳ್ತಾ ಇದ್ದಾಳೆ. ನಿನ್ಗೇನೇ ಡೌಟ್ಸ್ ಇದ್ರೂ ಅವಳ ಹತ್ರನೇ ಕೇಳು ಆಯ್ತಾ?
ಸಂಜಯ್, ಏನ್ ನೀವು ಇಲ್ಲೇ ಇದ್ದೀರಲ್ಲ? ಅಲ್ಲ, ಅವಾಗ್ಲೇ ತರಕಾರಿ ತಗೊಂಡ್ ಬನ್ನಿ ಅಂತ ಹೇಳ್ದೆ ತಾನೆ ನಾನು. ನೀವು ನೋಡಿದ್ರೆ ಇನ್ನ ಇಲ್ಲೇ ನಿಂತಿದ್ರಲ್ಲ, ಬೇಗ ಬೇಗ ಹೋಗಿ ತಗೊಂಡ್ ಬನ್ನಿ.
ಅದು ಅಲ್ಲ ಪ್ರಿಯಾಂಕಾ, ಅದು ರೋಹಿತ್ ಹಾಸ್ಪಿಟಲ್ ರಿಜಿಸ್ಟ್ರೇಷನ್ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದಾನೆ, ಹಾಗಾಗಿ.
ಅಯ್ಯೋ, ಬಂದ್ರೆ ಏನಾಯ್ತು ಇವಾಗ? ನಾನಿದ್ದೀನಿ ಅಲ್ವಾ ಅದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ. ಮೊದ್ಲು ಹೋಗಿ ನಿಮ್ ಕೆಲ್ಸ ಮಾಡಿ. ಏನಾದ್ರೂ ಒಂದ್ ನೆಪ ಹುಡುಕ್ತಾನೆ ಇರ್ತೀರಾ ಅಲ್ವಾ ಕೆಲ್ಸದಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ?
ಏನ್ ಸಂಜಯ್, ಇನ್ನೂ ಇಲ್ಲೇ ನಿಂತಿದ್ದೀರಾ? ಮೊದ್ಲು ಬೇಗ ಬೇಗ ಹೋಗಿ ನಾನು ಹೇಳಿದ ಕೆಲಸ ಮಾಡಿ.
ಛೇ, ಅಮ್ಮನೇ ಆಗಲಿ ಅಪ್ಪನೇ ಆಗಲಿ ಒಂದಿನನೂ ನನಗೆ ಹೀಗೆಲ್ಲ ಬೈದೋರೇ ಅಲ್ಲ. ಆದರೆ ಇವಳು ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿದ್ದಾಳೆ. ಅಂಥದ್ದು ನಾನು ಏನು ತಪ್ಪು ಮಾಡಿದೆ ಇವಾಗ? ಛೇ.
ಸಂಜಯ್ಗೆ ದಿನ ಕಳೆದಾಗೂ ಹೆಂಡತಿ ವರ್ತನೆ ಇಷ್ಟನೇ ಆಗ್ತಿರೋದಿಲ್ಲ. ಪ್ರಿಯಾಂಕಾ ಕೂಡ ಗಂಡನ ಗ್ರಾಂಟೆಡ್ ಆಗಿ ತಗೊಂಡಿರ್ತಾಳೆ. ಹಾಗಾಗಿ ಯಾವಾಗ್ಲೂ ಕೋಪ ಮಾಡ್ಕೊಳ್ತಾನೆ ಇರ್ತಾಳೆ. ಇದರಿಂದ ಅವನ ಮನ್ಸಿಗೂ ತುಂಬಾನೇ ಬೇಜಾರಾಗ್ತಿರುತ್ತೆ. ಹೀಗೆ ತುಂಬಾ ದಿನಗಳೇ ಕಳೆಯುತ್ತೆ. ಹಾಸ್ಪಿಟಲ್ ಕೂಡ ಪೂರ್ತಿ ಕನ್ಸ್ಟ್ರಕ್ಷನ್ ಆಗಿ ಸ್ವಲ್ಪ ಫೇಮಸ್ ಕೂಡ ಆಗಿರತ್ತೆ. ಅದ್ರಲ್ಲಿ ಬರೋ ದುಡ್ಡು, ಇನ್ಕಮ್ಮು, ವ್ಯವಹಾರ ಎಲ್ಲಾನು ಕೂಡ ಸಂಜಯ್ ತನ್ನ ಹೆಂಡತಿ ಕಡೆನೆ ವಹಿಸಿರ್ತಾನೆ.
ಓ, ಇವತ್ತು ಪ್ರಿಯಾಂಕನ್ ಬರ್ಡೇ. ನಾನು ಮರ್ತಿಲ್ಲ, ನೆನಪಿದೆ. ನಾನು ಇವಾಗಲೇ ಹೋಗಿ ಮನೇಲಿ ಏನಾದರೂ ಸರ್ಪ್ರೈಸಾಗಿ ಮಾಡಬೇಕು. ಆವಾಗ ಅದನ್ನ ನೋಡಿ ಅವಳು ತುಂಬಾ ಖುಷಿ ಪಡ್ತಾಳೆ. ಹೌದು, ನಾನು ಇವಾಗಲೇ ಹೊರಡ್ತೀನಿ.
ಪ್ರಿಯಾಂಕನ್ ಬರ್ಡೇ ಇರುತ್ತೆ. ಹಾಗಾಗಿ ಸಂಜಯ್ ಪ್ರಿಯಾಂಕಂಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಹಾಸ್ಪಿಟಲಿಂದ ಬೇಗನೆ ಹೊರಡ್ತಾನೆ.
ಬೇಬಿ, ಇವತ್ತು ನಿನ್ನ ಬರ್ತ್ಡೇ ಆದರೂ ಕೂಡ ನಾನು ನಿನ್ನ ಜೊತೆಗೆ ಜಾಸ್ತಿ ಹೊತ್ತು ಇರೋದಕ್ಕೆ ಆಗ್ತಿಲ್ಲ. ನಾನು ಇವತ್ತು ಇಲ್ಲೇ ಇದ್ದರೆ ನಿನ್ನ ಗಂಡ ಏನಾದರೂ ಬಂದರೆ ಸುಮ್ಮನೆ ಪ್ರಾಬ್ಲಮ್. ನಾವು ಇಷ್ಟು ದಿನ ಮಾಡಿರೋ ಪ್ಲ್ಯಾನ್ ಎಲ್ಲ ಹಾಳಾಗುತ್ತೆ.
ಅಯ್ಯೋ ಬೇಬಿ, ಯಾಕೆ ಚಿಂತೆ ಮಾಡ್ತಿದ್ಯಾ? ಸಂಜಯ್ ಇವಾಗ ಹಾಸ್ಪಿಟಲ್ನಲ್ಲಿ ಇರ್ತಾರೆ. ಅವ್ರು ಬರೋದ್ ಹೇಗೂ ನೈಟ್, ಅಲ್ಲಿವರೆಗೂ ನೀನ್ ಆರಾಮಾಗಿರು.
ಅರೆ, ಇದೇನಿದು, ಡೋರ್ ಓಪನ್ನೇ ಇದೆಯಲ್ಲ? ಅದು ಹಾಗಲ್ಲ ಬೇಬಿ, ಎಲ್ಲಾದರೂ ಸಡನ್ ಆಗಿ ಬಂದರೆ ಏನು ಮಾಡೋದು ಹೇಳು? ನಮ್ಮ ಪ್ಲ್ಯಾನ್ ಎಲ್ಲ ಊಟ ಆಗುತ್ತೆ.
ಅಯ್ಯೋ ಬೇಬಿ, ಅವನಿಗಷ್ಟೆಲ್ಲ ಅರ್ಥ ಆಗೋದಾಗಿದ್ರೆ ಇಷ್ಟೊತ್ತಿಗೆ ಎಲ್ಲಾನು ಗೊತ್ತಾಗಿರ್ತಿತ್ತು. ನಾವಿಬ್ರು ಪ್ಲಾನ್ ಮಾಡಿ ತಾನೆ ಆ ಮನೆನ ಇವನಾಗೆ ಮಾರೋ ಹಾಗೆ ಮಾಡಿದ್ದು. ಇವನ್ ಫ್ಯಾಮಿಲಿ ಎಲ್ಲಾನು ದೂರ ಆಗೋ ಹಾಗೆ ಮಾಡಿದ್ದು ನಾವೇ. ಅದು ಅಲ್ದೇನೆ ಹಾಸ್ಪಿಟಲ್ ಎಲ್ಲ ವ್ಯವಹಾರನೂ ಅವನಾಗಿನೇ ನನ್ನ ಕೈನಲ್ಲಿ ಕೊಟ್ಟಿದ್ದಾನೆ. ನನಗೂ ಅದೇ ತಾನೇ ಬೇಕಾಗಿದ್ದು. ಹಾಗಿರುವಾಗ ನೀನ್ ಯಾಕೆ ಚಿಂತೆ ಮಾಡ್ತೀಯಾ? ಅವನ ಕೈನಲ್ಲಿ ಏನ್ ಮಾಡ್ಕೊಳ್ಳೋದಕ್ಕೂ ಆಗಲ್ಲ ಬೇಬಿ.
ಅಂದರೆ ಇವಳಿಷ್ಟು ದಿನ ನನ್ನ ಜೊತೆ ಇದ್ದಿದ್ದೆಲ್ಲ ನಾಟಕನ? ಬೇಕು ಬೇಕು ಅಂತಲೇ ಇಷ್ಟೆಲ್ಲ ಮಾಡಿದ್ಲಾ? ಛೇ, ನಾನು ಇವಳನ್ನ ಪ್ರೀತಿ ಮಾಡಿದ್ರೆ ಇವಳಿಗೆ ಇವತ್ತು ಮಾತ್ರ ಸುಮ್ಮನೆ ಬಿಡೋದಿಲ್ಲ.
ಸಂಜಯ್, ಸಂಜಯ್, ನೀನ್ ಯಾವಾಗ ಬಂದೆ?
ಓ, ನಾನು ಬರ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ ಅಲ್ವಾ ನೀನು? ಹಾಳಾದವಳೆ, ನಿನ್ನ ಎಷ್ಟು ನಂಬಿದ್ನೆ ನಾನು. ಹೆಂಡತಿ ನನ್ಗೋಸ್ಕರನೇ ಇಷ್ಟೆಲ್ಲ ಮಾಡ್ತಿದ್ದಾಳೆ ಅನ್ಕೊಂಡಿದ್ದೆ. ಆದ್ರೆ ನೀನು ಇವನ್ ಜೊತೆಗೆ ಚಕ್ಕಂದ ಆಡ್ತಿದ್ಯಲ್ಲೇ. ನಿನಗ್ ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇ ಇಲ್ವೇನೆ? ಛೀ, ಸಾಕು, ಬಾಯಿ ಮುಚ್ಚೋ. ನಾನ್ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿ ಮಾಡಿದ ಹುಡ್ಗಿನ ನೀನ್ ಮದ್ವೆ ಆದೆ. ನನಗೆ ಎಷ್ಟು ಹೊಟ್ಟೆ ಉರಿ ಬೇಡ. ಆದ್ರೆ ಇವಾಗ ಪ್ರಿಯಾಂಕಂಗೆ ಬೈತಿದ್ಯಾ?
ಏನು, ನೀನ್ ಪ್ರೀತಿ ಮಾಡ್ತಿರೋ ಹುಡ್ಗಿನ? ಏನೋ ಹೇಳ್ತಿದ್ಯಾ ನೀನು?
ಅವ್ನ್ ಹೇಳ್ತಿರೋದ್ ನಿಜಾನೇ. 5 ಇಯರ್ಸ್ ಆಫ್ ಲವ್ ನಮ್ದು. ಇಬ್ರು ಒಬ್ರನ್ನೊಬ್ರು ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ವಿ. ಆದ್ರೆ ನಮ್ ಪ್ರೀತಿನ ನಮ್ ಮನೇಲಿ ಒಪ್ಕೊಂಡೇ ಇಲ್ಲ. ನಿನ್ನನ್ ತಗೊಂಡ್ ಬಂದು ಗಂಟ್ ಹಾಕಿದ್ರು. ನನಗ್ ನಿನ್ ಮುಖ ಕಂಡ್ರು ಆಗಲ್ಲ. ಏನೋ ಅಟ್ಲೀಸ್ಟ್ ನೀನಾದ್ರೂ ಮದ್ವೆ ಬೇಡ ಅಂತೀಯ ಅಂತ ನಾನ್ ಅನ್ಕೊಂಡ್ರೆ, ನಮ್ ಶ್ರೀಮಂತಿಕೆನೆಲ್ಲ ನೋಡಿ ನಾನ್ ಮದ್ವೆ ಆದ್ರೆ ಆ ಹುಡ್ಗಿನೇ ಮದ್ವೆ ಆಗೋದು ಅಂತ ಕುತ್ಕೊಂಡೆ. ನಿನ್ನಿಂದ ನನ್ ಜೀವನನೇ ಹಾಳಾಯ್ತು. ಅದಕ್ಕೆ ನಿನ್ ಜೀವನನೂ ಹೀಗೆ ಹಾಳಾಗ್ಬೇಕು ಅಂತ ಇಷ್ಟೆಲ್ಲ ಮಾಡಿರೋದು.
ಛೀ, ನೀನು ಒಂದ್ ಹೆಣ್ಣೆನೆ. ನನ್ನ ಹತ್ರನೇ ಬಂದು ನಾನ್ ನಿನ್ಗಿಷ್ಟ ಇಲ್ಲ ಅಂತ ಹೇಳಿದಿದ್ರೆ ನಾನೇ ಮದ್ವೆ ನಿಲ್ಲಿಸ್ತಾ ಇದ್ದೆ. ನೀನ್ ಆಮೇಲೆ ಯಾವನ್ ಜೊತೆನಾರು ಹೋಗ್ಬೋದಿತ್ತು. ಆದ್ರೆ ನೀನು ನನ್ ಜೀವನನೇ ಸರ್ವನಾಶ ಮಾಡ್ಬಿಟ್ಟಿಯಲ್ಲೇ. ನಿನ್ನಿಂದ ತಂದೆ ತಾಯಿ ಎಲ್ಲಾನು ದೂರ ಮಾಡ್ಕೊಂಡೆ, ಸಂಬಂಧ ಎಲ್ಲಾನು ಬಿಟ್ಟು ನಿನ್ ಜೊತೆಗೆ ಈ ಮನೆಗ್ ಬಂದು ಬದುಕ್ತಿದ್ದೀನಲ್ಲೇ.
ಸಾಕ್ ಬಾಯ್ ಮುಚ್ಚೋ. ಇಷ್ಟು ದಿನ ಆದ್ರೂನು ನೀನ್ ನನ್ ಮನೆ ಕೂಳ್ ತಿಂದೇ ಇರೋದು. ಇಷ್ಟೆಲ್ಲ ಗೊತ್ತಾದ್ಮೇಲೆ ನಿನಗ್ ಚೆನ್ನಾಗಿ ಅರ್ಥ ಆಗಿರ್ಬೇಕಲ್ವಾ ನನಗ್ ಯಾರ್ ಮುಖ್ಯ ಅನ್ನೋದು.
ಹೌದು ಕಣೆ, ನೀನ್ ಹೇಳಿದ್ ನಿಜ. ಇಷ್ಟೆಲ್ಲ ನೋಡಿದ್ಮೇಲೆ ನನಗ್ ತುಂಬಾ ಚೆನ್ನಾಗಿ ಅರ್ಥ ಆಯ್ತು. ಅದಕ್ಕೆ ನನ್ನ ಹಾಸ್ಪಿಟಲ್ನಲ್ಲಿರೋ ಶೇರ್ನ ನಿಮ್ಮಿಬ್ರು ಶೇರ್ನು ಕಿತ್ತಾಕ್ತೀನಿ ಇವತ್ತೇ.
ಹೆಲೋ ಬೇಬಿ, ಎಲ್ಲಿಗೆ ಹೋಗ್ತಿದ್ಯಾ? ಅಷ್ಟಕ್ಕೂ ಕಿತ್ತು ಬಿಸಾಕೋದಕ್ಕೆ ನೀನ್ ಯಾರು?
ವಾಟ್? ಏನ್ ಮಾತಾಡ್ತಿದ್ಯಾ ನೀನು?
ಅದೇನಿಲ್ಲ ಡಾರ್ಲಿಂಗ್, ಅದೇ ಹಾಸ್ಪಿಟಲ್ ಎಲ್ಲ ಜವಾಬ್ದಾರಿ ನನಗೆ ಕೊಟ್ಟಿದ್ಯಲ್ಲ, ಹಾಗಾಗಿ ನಾನು ಹಾಸ್ಪಿಟಲ್ನ ನಮ್ಮಿಬ್ರು ಹೆಸರಲ್ಲಿ ಮಾಡ್ಕೊಂಡ್ಬಿಟ್ಟಿದೀವಿ. ಮುಂದೆ ಏನಾದ್ರೂ ಇಂಥ ಸಿಚುವೇಶನ್ ಬರ್ಬೋದು ಅಂತ ಮೊದ್ಲೇ ಪ್ರೀ ಪ್ಲಾನ್ ಆಗಿ ರೆಡಿ ಮಾಡಿದ್ವಿ.
ಏನ್ ಮಾತಾಡ್ತಿದ್ಯಾ ನೀನು ಪ್ರಿಯಾಂಕಾ? ಹೀಗೆಲ್ಲ ಮಾಡ್ಬೇಡ, ಇದೆಲ್ಲ ಮೋಸ ಪ್ರಿಯಾಂಕಾ.
ರೋಹಿತ್, ಈ ಬಿಕಾರಿನ ಮೊದ್ಲು ಈ ಮನೆಯಿಂದ ಹೊರಗ್ ತಳ್ಳಿ. ಪ್ರಿಯಾಂಕಾ ತನ್ನ ಪ್ಲಾನ್ ಪ್ರಕಾರನೇ ಎಲ್ಲ ಮಾಡ್ಕೊಂಡು ಸಂಜಯ್ನ ಮನೆಯಿಂದ ಹೊರಗಾಕ್ತಾಳೆ.
ಛೇ, ಎಂತ ಕೆಲಸ ಮಾಡ್ಬಿಟ್ಟೆ. ಅಪ್ಪ ಅಮ್ಮ ನಾನು ಹುಟ್ಟಾಗಿಂದನೂ ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ರು. ಆದ್ರೆ ನಾನು ನನ್ನ ಹೆಂಡತಿ ಮಾತು ಕಟ್ಕೊಂಡು ಅವರನ್ನ ಮನೆಯಿಂದ ಆಚೆ ಹಾಕ್ದೆ. ಅವ್ರು ಕಷ್ಟಪಟ್ಟು ಕಟ್ಟಿರೋ ಮನೆನ ಮಾರ್ಬಿಟ್ಟೆ. ಮಾರಿದ ತಕ್ಕನಾಗಿ ಅಪ್ಪ ಹೇಳ್ದಾಗ ನನ್ನ ಕೈನಲ್ಲಿ ಏನೂ ಮಾಡೋಕ್ಕಾಗಿಲ್ಲ. ಎಲ್ಲನೂ ಕಳ್ಕೊಂಡು ಹೀಗೆ ಬೀದಿಗೆ ಬಂದ್ಬಿಟ್ಟೆ. ಛೇ, ನನಗೆ ಸರಿಯಾಗೇ ಆಗಿದೆ. ಎಲ್ರಿಗೂ ಮೋಸ ಮಾಡಿದೆ, ನೋವು ಮಾಡಿದೆ, ಅದಕ್ಕೆ ನನಗೆ ಹೀಗಾಗಿರೋದು. ಇದು ಸರಿಯಾಗೇ ಇದೆ. ಇಷ್ಟೆಲ್ಲ ಆದ್ಮೇಲೂ ನಾನು ಬದುಕಿದ್ದು ಏನು ಪ್ರಯೋಜನ? ನಾನು ಸಾಯೋದೇ ಸರಿ.
ಹೆಂಡತಿನ ನಂಬಿ ಅವಳ ಮಾತು ಕೇಳಿದಕ್ಕೆ ಪಾಪ ಎಲ್ಲನೂ ಕಳ್ಕೊಂಡು ಸಂಜಯ್ ಬಿಕಾರಿ ಆಗ್ತಾನೆ. ಹಾಗಾಗಿ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ದೇನೆ ಅವನು ಜೀವ ಕಳ್ಕೋಬೇಕು ಅಂತ ನಿರ್ಧಾರ ಮಾಡ್ತಾನೆ. ಎಲ್ಲಾನು ಕಳ್ಕೊಂಡು ನಮ್ ಮನಸ್ಥಿತಿ ಹದಗೆಟ್ಟಾಗ ನಮಗ್ ನೆನ್ಪಾಗೋದು ಅದು ಒಂದೇ ತಾನೆ. ಅವನು ಕೂಡ ಅದನ್ನೇ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಾನೆ.
ಸಂಜಯ್, ಏನೋ ಮಾಡ್ತಿದ್ಯಾ ನೀನು? ಯಾಕೋ ಅಳ್ತಿದ್ಯಾ? ಏನಕ್ಕೆ ಇಲ್ಲಿಗೆ ಬಂದಿದ್ಯಾ? ಏನಾಯ್ತೋ?
ಸಂಜಯ್ ಅದೃಷ್ಟ ಚೆನ್ನಾಗಿರತ್ತೆ, ಹಾಗಾಗಿ ಅದೇ ಟೈಮಲ್ಲೇ ಸಂದೀಪ್ ಕೂಡ ಅಲ್ಲಿಗೆ ಬಂದಿರ್ತಾನೆ. ಅವನು ತಮ್ಮ ಹಾಗೆ ಮಾಡ್ತಿರೋದ್ ನೋಡಿ ಏನೋ ಆಗಿದೆ ಅಂತ ಹತ್ರ ಬಂದು ಎಲ್ಲ ವಿಷಯನೂ ತಿಳ್ಕೊತಾನೆ.
ಅಯ್ಯೋ, ನಿನ್ಗೇನ್ ತಲೆ ಕೆಟ್ಟಿದ್ಯೇನೋ? ಇಷ್ಟು ಚಿಕ್ಕ ವಿಷಯಕ್ಕೆ ಜೀವ ಕಳ್ಕೊತೀನಿ ಅಂತಿದ್ಯಲ್ಲ. ನೋಡು, ಆಗಿದ್ದೆಲ್ಲ ಆಯ್ತು. ಮೊದ್ಲು ನಡಿ ನೀನು. ಹೀಗೆಲ್ಲ ಏನೇನೋ ನಿರ್ಧಾರ ಮಾಡ್ಬೇಡ.
ಪ್ರಿಯಾಂಕಾ ಮತ್ತೆ ರೋಹಿತ್ ಮಾಡಿರೋ ಮೋಸಕ್ಕೆ ಸಂದೀಪ್ ಸರಿಯಾದ ಶಿಕ್ಷೆ ಆಗೋ ಹಾಗೆ ಮಾಡ್ತಾನೆ. ಸಂಜಯ್ಗೆ ಕೂಡ ತಾನು ಮಾಡಿರೋದೆಲ್ಲ ತಪ್ಪು ಅನ್ನೋದು ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗಾಗಿ ಅಪ್ಪ ಅಮ್ಮನ ಹತ್ರ ಕ್ಷಮೆ ಕೇಳ್ತಾನೆ. ಮನೆಯವರೆಲ್ಲರ ಹತ್ರನೂ ಕ್ಷಮೆ ಕೇಳಿ ಅವ್ರ ಜೊತೆ ಒಂದಾಗ್ತಾನೆ. ಹಳೇದ್ನೆಲ್ಲ ಮರೆತು ಮತ್ತೆ ಎಲ್ರೂ ಒಂದಾಗ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನೇನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.